ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಗುರಳ್ ಚಟ್ನಿ ಪುಡಿ, ಅಂದರೆ ಹುಚ್ಚೆಳ್ಳಿಂದ ಚಟ್ನಿ ಪುಡಿ ಮಾಡ್ತಾ ಇರೋದು. ಹುಚ್ಚೆಳ್ಳು ಒಂದು ಬಟ್ಲು ಫುಲ್ ತೊಗೊಂಡೇನು, ದೊಡ್ಡ ಬಟ್ಲಲ್ಲೇ. ಅದಕ್ಕೆ ಕರಿಬೇವು, ಹುಣಸೆಹಣ್ಣು, ಬೆಲ್ಲ, ಕ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಮತ್ತು ಅದರದಲ್ಲೇ ಒಂಚೂರು ಗುಂಟೂರು, ಅರ್ಧ ಸ್ಪೂನ್ ಗುಂಟೂರು ಮೆಣಸಿನ್ಕಾಯಿ ಪೌಡ್ರ್ ಹಾಕೇನಿ. ಈ ಇಂಗು ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು ಫ್ಲೇವರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಂದರೆ ಬೆಳ್ಳುಳ್ಳಿ ಹಾಕ್ಕೋಬೋದು. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಗುರಳ್ಳು ಹುರಿಯೋದು ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಈ ಥರ ಬಣ್ಣ ಚೇಂಜ್ ಆಗಬೇಕು ಇದಕ್ಕೆ, ಅಲ್ಲಿವರೆಗೂ ಹುರಿಬೇಕು. ಒಂದು ಸ್ವಲ್ಪ ಸಿಡಿಬೇಕು, ಅಲ್ಲಿವರೆಗೂ ಕೈ ಬಿಡ್ದೇ ಹುರಿಬೇಕು. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಇವೆಲ್ಲ ಪದಾರ್ಥ ಎಣ್ಣೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಥರ ಗರಿ ಗರಿಯಾಗಿ ಕರಿಬೇವು ಆಗಬೇಕು. ಇವಾಗ ನಾನು ಹುಣ್ಸೆಹಣ್ಣು ಹಾಕ್ತಾಯಿದ್ದೇನೆ ಹುರಿಲಿಕ್ಕೆ. ಹುಣ್ಸೆಹಣ್ಣು ಒಂದು ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಹುರಿದಿದ್ದೇನೆ. ಆಮೇಲೆ ಹಿಂಗೆ ಹಾಕೋತಾ ಇದ್ದೇನೆ ಇದಕ್ಕೆ. ಹಿಂಗು ಒಂದು ಸ್ವಲ್ಪ ಬಿಸಿ ಮಾಡಬೇಕು. ಜೀರಿಗೆ ಒಂದು ಸ್ವಲ್ಪ ಹುರ್ಕೋತೇನೆ. ನೀವು ಬೇಕಾದರೆ ಹುರ್ಕೋಬೋದು, ಇಲ್ಲಾಂದ್ರೆ ಹಾಗೆ ಜೀರಿಗೆ ಚಟ್ನಿ ಪುಡಿ ಒಳಗೆ ಮಿಕ್ಸ್ ಮಾಡ್ಕೋಬೋದು, ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಜೀರಿಗೆನೂ ಹಾಕ್ಕೋತಾ ಇದ್ದೇನೆ. ಇದಕ್ಕೆ ಬೆಲ್ಲ, ಇದು ಕರಿಬೇವು ಮತ್ತು ಗುರಳ್ಳು, ಹುಣ್ಸೆಹಣ್ಣು.
ಇದಕ್ಕೆ ಬೆಲ್ಲ ಮತ್ತು ಇಂಗು, ಜೀರಿಗೆ ಹಾಕೇನಿ. ಏನು ಖಾರನೂ ಹಾಕೇನಿ, ಖಾರ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸಿ ಆದಮೇಲೆ ಪೌಡ್ರ್ ಮಾ ಕೈಲೇ ಗಂಟು ಗಂಟು ಇದ್ದರೆ ಒಡಿಬೇಕು. ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಪಲ್ಯ ಏನು ಇಲ್ಲ ಅಂದರೂ ಸಹಿತ ಕ ಇದನ್ನು ಚಪಾತಿ, ರೊಟ್ಟಿ, ಒಂಚೂರು ಎಣ್ಣೆ ಅಥವಾ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.